ಹೇಳಿ. ಅವನಿಗೆ ಅಪ್ಪಮ್ಮ ಇಲ್ವಾ ಅಂತ, ಅವನಿಗೆ ಅಪ್ಪಮ್ಮನೇ ಇಲ್ಲ ಅವನಿಗೆ ಪಾಪಿಗೆ. ಮತ್ತೆ ನಿನ್ನೆ ಬರೀತಾ ಇದ್ದಾನೆ, ಕೋರ್ಟಿನ ಆದೇಶ ಅದೇ ಮಹೇಶ್ ಶೆಟ್ಟಿ ಬಂಧನ. ಮತ್ತೆ ಯಾರು? ನಾನು ಅವನ ಅಪ್ಪನ ಇಲ್ಲಿ ನಿಂತದ್ದು ಈಗ ಮಾತಾಡೋದು.
ಒಂದು ದಿವಸ ನಮ್ಮ ಅಕ್ಕನೊಟ್ಟಿಗೆ ನಾನು ಇಲ್ಲಿ ಮನೇಲಿ ಕೂತ್ಕೊಂಡಿದ್ದೆ. ಕೂತ್ಕೊಂಡಿರ್ಬೇಕಾದ್ರೆ ನಮ್ಮ ದೊಡ್ಡಪ್ಪ ಇಲ್ಲಿ ಹತ್ರ ಮನೆ, ಅವರು ಧರ್ಮಸ್ಥಳದ ಮುಂಚೆ ಕೆಲಸಕ್ಕಿದ್ದವ್ರೆ. ಅವ್ರು ಒಂದ್ಸತಿ ಬಂದು ಹೇಳಿದ್ರು, ಹೇಳಿದ್ದಾರೆ ಸೌಜನ್ಯ ಇದು ಅದರ ಪ್ರಕರಣದಲ್ಲಿ ನಮ್ಮ ಫ್ಯಾಮಿಲಿಯಿಂದನೇ ಆಗಿರೋದು. ಹೇಳಿದ್ದಾರೆ ಸೌಜನ್ಯ ಇದು ಅದರ ಪ್ರಕರಣದಲ್ಲಿ ನಮ್ಮ ಫ್ಯಾಮಿಲಿಯಿಂದನೇ ಆಗಿರೋದು.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ raghuvarya. ಸೌಜನ್ಯ ಫೈಲ್ಸ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನೀಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಬಂದಿರೋದು ಏನಪ್ಪ ಅಂತಂದರೆ, ಇಷ್ಟು ದಿನ ನೀವೆಲ್ಲರೂ ಕಿರಿಕ್ ಕೀರ್ತಿ ಅವರು ಹೇಳ್ತಕ್ಕಂಥ ಮಾತುಗಳು ಸತ್ಯ ಅಂತ ಒಂದು 50% ಅಲ್ಲದೆ ಹೋದ್ರು ಅಟ್ಲೀಸ್ಟ್ ಒಂದು 10% ಜನ ಯಾರ್ಯಾರು ನಂಬಿದ್ರಿ, ನಿಮ್ಮೆಲ್ಲರಿಗೂ ಕೂಡ ಎರಡು ಪುರಾವೆಗಳ ಮೂಲಕ ಅವರು ಹೇಳಿದ್ದಕ್ಕಂಥದ್ದು ಎಲ್ಲ ಸುಳ್ಳು ಅಂತ ನಾನು ಪ್ರೂವ್ ಮಾಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಹೇಳಿರ್ತಕ್ಕಂಥ ಅಷ್ಟು ಮಾತುಗಳಲ್ಲಿ ಎಲ್ಲ ಕೂಡ ಸುಳ್ಳಿದೆ ಅಂತ ನಾನು ಪ್ರೂವ್ ಮಾಡೋದಕ್ಕೆ ಅಂತಲೇ ಎರಡು ವಿಡಿಯೋಗಳನ್ನ ಇಟ್ಕೊಂಡ್ಬಂದಿದ್ದೀನಿ. ಕಿರಿಕ್ ಕೀರ್ತಿ ಇದುವರೆಗೂ ಸತ್ಯನೇ ಹೇಳಿಲ್ಲ ಅಂತ ನಿಮಗೆ ನಾನು ಪ್ರೂವ್ ಮಾಡ್ತೀನಿ. ಈ ವಿಡಿಯೋನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಅವರು ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ಹೇಳಿದ್ರು, ಅದು ಸುಳ್ಳು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಪ್ರೂವ್ ಮಾಡಿದೆ. ಆ ವ್ಯಕ್ತಿಗೆ ತಲೆ ಕೆಟ್ಟಿದೆ, ಹುಚ್ಚು ಬಂದಂಗೆ ಏನು ಬೇಕೋ ಅದನ್ನು ಮಾತಾಡ್ತಾನೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಅದನ್ನು ಒಂದು ವಿಡಿಯೋ ಮಾಡಿದ್ದೆ ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ. ಅವರು ಅರೆಸ್ಟ್ ಆಗಿಲ್ಲ ಅಂದರೂ ಕೂಡ ಅವರು ಅರೆಸ್ಟ್ ಆಗಿದ್ದಾರೆ ಅಂತ ತುಂಬ ಕೂಲಂಕುಷವಾಗಿ ಮಾತಾಡಿ ತಗಲಾಕೊಂಡ್ರು. ಅದಾದಮೇಲೆ ಮಹೇಶ್ ಶೆಟ್ಟಿ ಅವರು ಅವ್ರಿಗೆ ಹೆಂಗೆ ಗುಂಬೇಕೋ ಹಂಗೆ ಗುಮ್ಮಿದ್ರು. ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿದ್ದೀರಾ. ಈಗ ಹೊಸ್ದಾಗಿ ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂತಂದರೆ, ಈ ವ್ಯಕ್ತಿ ಹೇಳ್ತಾ ಇದ್ದಾರೆ ಮಳೆಗೆ ಅವತ್ತಿನ ದಿನ ಸೌಜನ್ಯ ಬಾಡಿ ಸಿಕ್ಕಿದಾಗ ಮಳೆಗೆ ಅವರ ಬಾಡಿ ಪೂರ್ತಿ ನೆಂದೋಗಿತ್ತು, ಅಲ್ಲಿ ಸಿಕ್ಕಂಥ ಎವಿಡೆನ್ಸ್ ಕೂಡ ನೆಂದೋಗಿತ್ತು, ಅವರ ಬಟ್ಟೆ ಬ್ಯಾಗ್ ಪ್ರತಿಯೊಂದು ಕೂಡ ನೆಂದೋಗಿತ್ತು ಅಂತ ಈ ವ್ಯಕ್ತಿ ಹೇಳಿದರು. ಸೊ ಅದನ್ನು ಎಷ್ಟು ತುಂಬ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಪೊಲೀಸ್ನವರು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, 3 ದಿನ ಕಂಟಿನ್ಯೂಸ್ ಮಳೆ ಆಗ್ತಾ ಇತ್ತು. ಹಾಗಾಗಿ ಈ ಎವಿಡೆನ್ಸ್ಗಳು ಏನೇನು ಕಲೆಕ್ಟ್ ಮಾಡಿದ್ರು, ಈ ಎವಿಡೆನ್ಸ್ಗಳು ಒಣಗ್ತಾನೆ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಎವಿಡೆನ್ಸ್ಗಳು ಇವ್ರು ಕಲೆಕ್ಟ್ ಮಾಡಿದಂಥ, ಪೊಲೀಸ್ನವ್ರು ಕಲೆಕ್ಟ್ ಮಾಡಿದಂಥ ಎವಿಡೆನ್ಸ್ಗಳು ಮಳೆಗೆ ಹಸಿಯಾಗಿದ್ದಿದ್ದು ಒಣಗ್ತಾನೆ ಇರಲಿಲ್ಲ, 3 ದಿನ ಕಂಟಿನ್ಯೂಸ್ ಮಳೆ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳೋದೇನಪ್ಪ ಅಂತಂದರೆ, ಯಾಕೆ ಫ್ಯಾನ್ ಆನ್ ಮಾಡಿ ಒಣಗಿಸ್ಕೋಬೋದಿತ್ತಲ್ಲ, ಫ್ಯಾನ್ ಆನ್ ಮಾಡಿ ಐರನ್ ಮಾಡಿದಿದ್ರೆ ಒಣಗೋಗ್ತಿತ್ತು. ಅಥವಾ ಬೆಂಕಿ ಬಿಸಿ ತಾಕ್ಸಿದ್ರು ಅಟ್ಲೀಸ್ಟ್ 3 ದಿನ ಗಂಟ್ಲೆ ಬೇಡ, ಒಂದು ದಿನ ಬೆಂಕಿ ಶಾಖಕ್ಕೆ ಒಣಗಿಸ್ಕೋಬೋದಾಗಿತ್ತು, ಅಥವಾ ಫ್ಯಾನ್ ಮೂಲಕ ಒಣಗಿಸ್ಕೋಬೋದಾಗಿತ್ತು. ಇವತ್ತು ನಾನಿರ್ತಕ್ಕಂಥ ಮನೇಲಿ ಕೂಡ ಮಳೆಗಾಲ ಬಂತು ಅಂದರೆ ನಾವು ಬಟ್ಟೆ ಒಣಗಕ್ಕಾಗಲ್ಲ. ಸೊ ನಾನು ಕೂಡ ತೊಗೊಂಡು ಬಂದು ಇದೇ ಒಂದು ಚೌಕಟ್ಟಲ್ಲಿ ನಾನು ಮಳೆಗೆ ಫ್ಯಾನ್ ಆನ್ ಮಾಡಿಬಿಟ್ಟು ಬಟ್ಟೆಗಳನ್ನ ಒಣಗಿಸ್ಕೋತೀನಿ. ರಾತ್ರಿ ಆನ್ ಮಾಡಿ ಮಲ್ಕೊಂಡ್ರೆ ಬೆಳಿಗ್ಗೆ ಅಷ್ಟರಲ್ಲಿ ಬಟ್ಟೆ ಒಣಗೋಗಿರುತ್ತೆ. ಕಿರಿಕ್ ಕೀರ್ತಿ ಅವರೇ, ಮಾತಾಡೋದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಮಾತಾಡಿ, ಜ್ಞಾನ ಇಟ್ಕೊಂಡು ಮಾತಾಡಿ, ಏನು ಮಾತಾಡ್ತಾ ಇದ್ದೀನಿ ಅಂತೇಳಿ. 3 ದಿನಗಂಟ್ಲೆ ಒಂದು ಎವಿಡೆನ್ಸ್ನ ಒಣಗ್ಸೋಕ್ಕಾಗಿಲ್ಲ ಅನ್ನೋ ಒಂದು ಥು, ನಿನಗೆ ಬೈಯೋದಕ್ಕೂ ನನಗೆ ಬಾಯಿ ಬರ್ತಾ ಇಲ್ಲ, ತುಂಬ ಹಿಡಿತಾ ಇದ್ದೀನಿ. ನನ್ನ ಚಾನಲ್ ನಾನು ಸೇಫ್ ಮಾಡ್ಕೋಬೇಕನ್ನೋ ಒಂದು ಕಾರಣಕ್ಕೆ. ಈಗ ಇನ್ನೂ ಒಂದು ವಿಡಿಯೋ ಪ್ರೂಫ್ ಏನಪ್ಪ ಅಂತಂದರೆ, ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಸೌಜನ್ಯ ಕೊಲೆಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಯಾರು ಅಂತ ಹೇಳ್ತಾ ಇಲ್ಲ, ಕ್ಲಿಯರ್ ಕಟ್ಟಾಗಿ ಇವರೇ ಕೊಂದಿದ್ದು ಅನ್ನೋ ಒಂದು ಮಾಹಿತಿ ಇರೋವಂಥ ಒಂದು ವಿಡಿಯೋ ಸಿಕ್ಕಿದೆ. ಅದು ಆ ಒಂದು ವಿಡಿಯೋನ ನಾನು ನಿಮಗೆ ನಿಮ್ಮ ಮುಂದೆ ತಂದು ಇಡ್ತಾ ಇದ್ದೀನಿ. ಆ ಮೊದಲು ಅದನ್ನು ಮಾತಾಡೋದಕ್ಕಿಂತ ಮುಂಚೆ ಆ ಒಂದು ವಿಡಿಯೋನ ನೋಡ್ಕೊಂಬನ್ನಿ. ಆ ಒಂದು ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ಹೌದು ಕೊಲೆ ಮಾಡಿದ್ದು ನಾವೇ ಅಂತೇಳಿ ಆ ವ್ಯಕ್ತಿಗಳು, ಆ ಕುಟುಂಬದವರು ಒಪ್ಕೊಂಡಿರ್ತಕ್ಕಂಥ ಮಾತುಕತೆ ಆ ಒಂದು ವಿಡಿಯೋದಲ್ಲಿದೆ. ಹಾಗೆ ಪೊಲೀಸ್ನವರು ಅದೇನೋ ತನಿಖೆಯಲ್ಲಿ ಹಂಗಾಗೋಯ್ತು ಹಿಂಗಾಗೋಯ್ತು, ಅದು ಮಾಡಿದ್ರು, ಅದು ಕಂಡಿಡಿದ್ರು, ಹಿಂಗೆ ಕಂಡಿಡಿದ್ರು ಅಂತೆಲ್ಲ ಒಳ ಉಡುಪುಗಳು ಅದು ಇದಂತೆಲ್ಲ ಹೇಳಿದ್ರಲ್ವ, ಅದೆಲ್ಲಾನು ಸುಳ್ಳು ಅಂತ ಹೇಳೋ ಅಂತ ಒಂದು ಪ್ರೂಫ್ ಕೂಡ ಈ ಒಂದು ವಿಡಿಯೋದಲ್ಲಿದೆ. ಮೊದಲು ನೀವು ಆ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ, ಆಮೇಲೆ ನಾವು ಮಾತಾಡೋಣ.
ಒಂದು ದಿವಸ ನಮ್ಮ ಅಕ್ಕನೊಟ್ಟಿಗೆ ನಾನು ಇಲ್ಲಿ ಮನೇಲಿ ಕೂತ್ಕೊಂಡಿದ್ದೆ. ಕೂತ್ಕೊಂಡಿರ್ಬೇಕಾದ್ರೆ ನಮ್ಮ ದೊಡ್ಡಪ್ಪ ಇಲ್ಲಿ ಹತ್ರ ಮನೆ, ಅವರು ಧರ್ಮಸ್ಥಳದ ಮುಂಚೆ ಕೆಲಸಕ್ಕಿದ್ದವ್ರೆ. ಅವ್ರು ಒಂದ್ಸತಿ ಬಂದು ಹೇಳಿದ್ರು, ಹೇಳಿದ್ದಾರೆ ಅದು ಸೌಜನ್ಯ ಇದು ಅದರ ಪ್ರಕರಣದಲ್ಲಿ ನಮ್ಮ ಫ್ಯಾಮಿಲಿಂದನೇ ಆಗಿರೋದು. ಹೇಳಿದ್ದಾರೆ ಅದು ಸೌಜನ್ಯ ಇದು ಅದರ ಪ್ರಕರಣದಲ್ಲಿ ನಮ್ಮ ಫ್ಯಾಮಿಲಿಂದನೇ ಆಗಿರೋದು. ಹೋಗಿ ನಮ್ಮ ತಂದೆ ಹತ್ರ ಹೇಳ ಕೇಳಿದಂತೆ. ನಮ್ಮ ತಂದೆಯನ್ನು ಬಾಲೆ ಅಂತ ಕರಿತಿದ್ರು ಹೌದು, ನಮ್ಮ ತಂದೆ ಹೋಗಿ ಅವ್ರ ಹತ್ರ ಅವನ ಹತ್ರ ಹೋಗಿ ಹೇಳು, ನಾನು ಹೇಳಿದೆ ಅಂತ ಹೇಳು.
ಅದೇ ಅದೇ ಇಲ್ಲಿದ್ದಾರಲ್ಲ, ಓಕೆ.
ನಮ್ಮ ತಂದೆ ಅವರಂದ್ರೆ ಅವ್ರ ಮೇಲೆ ಒಳ್ಳೆ, ನಮ್ಮ ತಂದೆ ಮೇಲೆ ಅವ್ರಿಗೆ ಒಳ್ಳೆ ವಿಶ್ವಾಸ ಇತ್ತು ಅವಾಗ. ಏನ್ ಕೆಲಸ ಇದ್ರು ನಮ್ಮ ತಂದೆನ ಕರಿತಿದ್ರು. ಅವನ ಹತ್ರ ಹೇಳು, ನಾನು ಹೇಳಿದೆ ಅಂತಾನೆ ಹೇಳು, ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿರೋದನ್ನು ಮರೆತು ಬಿಡ್ಲಿ, ಇನ್ನು ಮುಂಚಿನ ತರನೇ ಇರೋಣ, ಏನಾದ್ರು ಕೇಸ್ ದೊಡ್ಡದು ಮಾಡಕ್ ಹೋಗೋದು ಬೇಡ ಅಂತ ಹೇಳ ಅಂತ ಹೇಳಿದ್ರು. ಅವ್ರು ನಮ್ಮ ತಂದೆ ಹತ್ರ ಹೇಳಕ್ಕೆ ಎದುರು ಬಿಟ್ಟು ನಮ್ಮ ಅಕ್ಕನ ಹತ್ರ ಹೇಳಿದ್ರು. ಅವಾಗ ನಾನು ಇದ್ದೆ ಅಕ್ಕನೊಟ್ಟಿಗೆ. ಹಾಗಾದ್ರೆ ನಾವು ಅವರೇ ಹೇಳಿದಾರೆ ಅಂತ ಹೇಳಿದ್ಮೇಲೆ ನಾವು ಇನ್ನು ಆರೋಪ ಮಾಡೋದು ಏನ್ ತಪ್ಪಿದೆ ಸರ್? ಆಮೇಲೆ ಆ ಬಾಡಿ ಸಿಕ್ಕಿದ ಜಾಗದಲ್ಲಿ ಒಂದು ಚೀಟು ಸಿಕ್ಕಿತ್ತು. ಆ ಚೀಟು ನಮಗೆ ತೋರಿಸಲಿಲ್ಲ. ಮತ್ತೆ ಅವರು ನೆಕ್ಸ್ಟ್ ಸ್ವಲ್ಪ ದಿವಸ ಬಿಟ್ಟು, 2 ದಿವಸ ಬಿಟ್ಟಾದ್ಮೇಲೆ, ನಾವು 2 ದಿವಸ 1 ದಿವಸ ಬಿಟ್ಟೇನೋ ಪೊಲೀಸ್ನವರು ಒಬ್ರು ಬಂದ್ರು ಇಲ್ಲಿ ಮನೆಗೆ. ಬಂದು ಹೇಳಿದ್ರು, ಸೌಜನ್ಯ ಹಾಕಿದ್ದ ಅವ್ರು ಯಾವ ತರದ ಒಳ ಉಡುಪು ಹಾಕ್ತಿದ್ದಾಳೆ, ಆ ಒಂದು ಒಳ ಉಡುಪು ಕೊಡಿ ಅಂದ್ರೆ ಬಾಡಿ ಸಿಕ್ಕಿರೋ ಜಾಗದಲ್ಲಿ ಒಳ ಉಡುಪು ಇರ್ಲಿಲ್ಲ, ಯಾವ ತರ ಯೂಸ್ ಮಾಡ್ತಿದ್ರು ಒಂದ್ಸಲ ಕೊಡಿ ಅಂತ. ನಾವು ಅದು ಅರ್ಧದ ಒಂದು ಒಳ ಉಡುಪಿಗೆ ನಾನೇ ಸ್ಟಿಚ್ ಮಾಡಿ ಕೊಡಿ, ಇಷ್ಟುದ್ದ ನೂಲು ಬಿಟ್ಟಿದ್ದೆ, ಸ್ಟಿಚ್ ಮಾಡಿ ಉದ್ದ ಬಿಟ್ಟಿದ್ದೇನೆ. ಇವರು ಪಂಚನಾಮೆಗೆ ಹಾಕ್ಬೇಕಾದ್ರೆ ಅದನ್ನೇ ತೋರಿಸಿದ್ದಾರೆ, ಸೌಜನ್ಯ ಬಾಡಿ ಸಿಕ್ಕಾಗ ಆ ಜಾಗದಲ್ಲಿ ಈ ಒಳ ಉಡುಪು ಸಿಕ್ಕಿದೆ ಅಂತ ಹೇಳಿದ್ರು. ಅದನ್ನೇ ಕೊಟ್ಟಿದ್ದಾರೆ. ಈಗ ಅವರು ಸತ್ಯ ಹೇಳುವಂತ ಇದ್ರೆ ಅದಕ್ಕೆ ನಾನೇ ಸಾಕ್ಷಿ, ಯಾಕಂದ್ರೆ ನಾನೇ ಸ್ಟಿಚ್ ಮಾಡಿ ಕೊಟ್ಟಂತ ಒಳ ಉಡುಪು ಪೊಲೀಸ್ನವರ ಹತ್ರ. ಅವರು ಅದನ್ನೇ ಅಲ್ಲಿ ಫಿಟ್ ಮಾಡ್ಬೇಕಾದ್ರೆ ಏನು ಉದ್ದೇಶ ಇತ್ತು ಅಲ್ಲಿ, ಯಾಕಾಗಿ ಮಾಡ್ಬೇಕಿತ್ತು? ಛತ್ರಿ ಇರ್ಲಿಲ್ಲ, ಅವಳು ಕೈಲಿ ಛತ್ರಿ ಹಿಡ್ಕೊಂಡು ಹೋಗುವಾಗ ನಾನೇ ಮಾತಾಡ್ಸಿದ್ದು ಮೊದಲ ದಿವಸ.
ಮಳೆ ಅಂದ್ಮೇಲೆ ಛತ್ರಿ.
ಹೌದು, ಮರುದಿವಸ ಬಾಡಿ ಸಿಕ್ಕಾಗ ಛತ್ರಿ ಇರ್ಲಿಲ್ಲ.
ಚಪ್ಪಲಿ ಒಂದು ಕಾಲ ಚಪ್ಪಲಿ ಇತ್ತು, ಒಂದು ಕಾಲ ಚಪ್ಪಲಿ ಇರಲಿಲ್ಲ. ಮೊದಲ ದಿವಸ ಅದು ಯಾವುದೇ ಕ್ರೂ ಅಲ್ಲಿ ಇರಲಿಲ್ಲ. 12 ಗಂಟೆ ತನಕ ಸಹ ಅಲ್ಲಿ ಇರಲಿಲ್ಲ ಯಾವ ಸಹ. ಒಂದು ಸ್ವಲ್ಪ ದಿವಸ ಹೀಗೆ ಆಯ್ತು ಸರ್. ಒಂದು ಸ್ವಲ್ಪ ದಿವಸ ನಮ್ಮ ದೊಡ್ಡಪ್ಪ ಆಗುವವರೊಬ್ರು ಇಲ್ಲಿ, ಅವರು ಮುಂಚೆ ಧರ್ಮಸ್ಥಳ ಕೆಲಸಕ್ಕೆ ಇದ್ರು. ನಾನು ನಮ್ಮ ಅಕ್ಕನ ಮನೆಯಲ್ಲಿ ಒಂದ್ಸತಿದ್ದೆ. ನಮ್ಮ ಅಕ್ಕನ ಹತ್ರ ಬಂದು ಹೇಳಿದ್ರು, ಇದು ಪ್ರಕರಣ ಸ್ವಲ್ಪ ಜಾಸ್ತಿ ಜೋರಾಗ್ತಾ ಉಂಟು ಅಂತ ಆಗುವ ಹಂತಕ್ಕೆ ಬರುವ ಹೊತ್ತಿನಲ್ಲಿ ಸ್ವಯಂಕ್ಕೆ ದೊಡ್ಡಪ್ಪ ಅವರು ಬಂದು ಹೇಳಿದ್ರು, ಇದು ದನಿಗಳು ಹೇಳಿದ್ರು ನಮ್ಮ ಫ್ಯಾಮಿಲಿಯಿಂದನೇ ಆಗಿದ್ದು, ಹೌದು ಇರ್ಲಿ, ಅದನ್ನು ಈ ವಿಷಯ ಬಿಟ್ಟು ಬಿಡುವ, ದೊಡ್ಡದು ಮಾಡೋದು ಬೇಡ ಅಂತ ಹೇಳಿ ಆ ದೊಡ್ಡಪ್ಪ ಅವರೇ ಬಂದು ಹೇಳಿದ್ರು. ದನಿಗಳು ಹೇಳಿದ್ರು, ದನಿಗಳು ಹೇಳಿದ್ರು, ದನಿಗಳ ಫ್ಯಾಮಿಲಿಯಿಂದನೇ ಆಗಿದ್ದಂತ ಹೇಳಿ ಹೇಳಿದ್ರು.
ದಣಿಗಳು ಆ ರೀತಿ ಹೇಳಿದ್ದಾರೆ,
ನೀನು ಹೋಗಿ ಹೇಳು. ನಮ್ಮ ತಂದೆ ಹತ್ರ ಹೇಳಿ ಕೇಳಿದ್ದು ಅವರು. ನನ್ನ ತಂದೆ ಹತ್ರ ಹೋಗಿ ನಮ್ಮ ತಂದೆ ಅನ್ನೋರು ಬಾಲೆ ಅಂತ ಕರೀತಾರೆ, ಹೋಗಿ ಬಾಲೆ ಹತ್ರ ಹೇಳು, ನಾನು ಹೇಳಿದಂತ ಹೇಳು ಅಂತ ಹೇಳಿ ದನಿಗಳು ಕಳಿಸಿದಂತೆ. ನಮ್ಮ ದೊಡ್ಡಪ್ಪನಿಗೆ ಧೈರ್ಯ ಬರಲಿಲ್ಲ ನಮ್ಮ ತಂದೆ ಹತ್ರ ಮಾತಾಡ್ಲಿಕ್ಕೆ. ಅದಕ್ಕೆ ನಮ್ಮ ಸೌಜನ್ಯ ತಾಯಿ ಹತ್ರ, ನಮ್ಮ ಅಕ್ಕನ ಹತ್ರ ಹೋಗಿ ಬಂದು ಹೇಳಿದ್ರು, ದನಿಗಳಿಗೆ ಹೇಳಿದ್ದಾರೆ ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿರೋದು ಆಗಿದೆ, ಆ ವಿಚಾರನಲ್ಲಿ ಬಿಟ್ಟು ಬಿಡಿ, ದೊಡ್ಡದು ಮಾಡೋದು ಬೇಡ ಅಂತ ಹೇಳಿದಾರೆ ಅಂತ ಹೇಳು ಅಂತ ಹೇಳಿದ್ರು. ಹಾಗಾದ್ರೆ ನಾವಿನ್ನು ಯಾರ ಹತ್ರ ಕೇಳಬೇಕು? ಅವರ ಬಾಯಿಂದನೇ ಅವ್ರು ಹೇಳಿಸ್ತಾರೆ ಅಂತ ಹೇಳಿದ್ಮೇಲೆ ನಾವಿನ್ನು ಬೇರೆಯವ್ರ ಹತ್ರ ನ್ಯಾಯ ಇನ್ನೂ ಬೇರೆ ಹತ್ರ ಕೇಳಲಿಕ್ಕೆ ಉಂಟು? ಇನ್ನು ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ನಮ್ಮ ಹತ್ರ ಹೇಳ್ತಾರೆ, ಇನ್ನೇನು ಸಾಕ್ಷಿ ಕೊಡ್ಬೇಕು ನಾವು ಅವ್ರ ಹತ್ರ?
ಈಗ ನೋಡಿದ್ರಲ್ಲ, ಒಂದು ಟೈಮಲ್ಲಿ ಇದೆಲ್ಲ ಕೇಸ್ಗಳು ಇದೆಲ್ಲ ಹಾಗಾದ್ಮೇಲೆ ಒಂದು ಟೈಮಲ್ಲಿ ದಣಿಗಳಿಗೆ ಗೊತ್ತಾಗಿದೆ ಅಂದ್ರೆ ತುಂಬಾ ದೊಡ್ಡದಾಗ್ ಆಗ್ತಾ ಇದೆ, ಇದರಿಂದ ಅವ್ರ ಹೆಸರಿಗೂ ಹಾಳಾಗುತ್ತೆ ಅಂದು ಧರ್ಮಸ್ಥಳ ಕ್ಷೇತ್ರಕ್ಕೂ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಒಂದೇ ವಿಚಾರದಿಂದ ಬೇರೆಯವ್ರ ಕೈಲಿ ಇವ್ರ ತಂದೆಗೆ ಹೇಳ್ ಕಳ್ಸಿದಾರೆ. ಅಂದ್ರೆ ಇದನ್ನೆಲ್ಲ ನಿಲ್ಲಿಸ್ಬಿಡಿ, ಮುಂದೆ ಇದನ್ನೆಲ್ಲ ಕಂಟಿನ್ಯೂ ಮಾಡಕ್ ಹೋಗ್ಬೇಡಿ ಅನ್ನೋ ರೀತಿಯಲ್ಲಿ ಹೇಳ್ ಕಳ್ಸಿದ್ದಾರೆ. ಬಟ್ ನೀವೇ ಯೋಚನೆ ಮಾಡಿ, ಅವರೇ ಆ ರೀತಿ ಹೇಳಿದ್ದಾರೆ ಅಂದ್ಮೇಲೆ, ಬಟ್ ಇದಕ್ಕೆಲ್ಲ ಏನು ಸಾಕ್ಷಿ ಇಲ್ಲ, ಬಟ್ ಅವ್ರು ಹೇಳಿರೋದಂತೂ ನಿಜ. ಇಷ್ಟೊಂದ್ ಜನ ಈ ವಿಡಿಯೋಗೆ ಇಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇದ್ದೀರಾ ಅಂದ್ಮೇಲೆ ಅದಕ್ಕೆಲ್ಲ ಒಂದೇ ರೀಸನ್ ಇರೋದು, ಇಲ್ಲಿರೋ ಸತ್ಯತೆ ಅಷ್ಟೇ. ಸತ್ಯ ಇದ್ರೆ 100% ಎಲ್ಲರೂ ಅದನ್ನ ಇಷ್ಟಪಡ್ತಾರೆ ಅಂಡ್ ಎಲ್ಲರೂ ಅದಕ್ಕೆ ಸಪೋರ್ಟ್.
ನೋಡಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ಮೇಲೆ ನಿಮ್ಗೆ ಅನ್ಸಿದ್ದೇನು? ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ತಾ ಇದೆ. ಅಲ್ಲಿ ಏನಪ್ಪ ಅಂತಂದರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರ ಒಂದು ಸ್ಥಾನಮಾನ, ಅವರ ಒಂದು ಗೌರವ ಅದನ್ನೆಲ್ಲ ಉಳಿಸ್ಕೊಳ್ಳೋದಿಕ್ಕೆ ಈ ರೀತಿ ಜನಸಾಮಾನ್ಯರ ಜೊತೆ ಆಟ ಆಡಿ ಅವರ ಒಂದು ಮರ್ಯಾದೆ ಉಳಿಸ್ಕೊಳ್ಳೋದಿಕ್ಕೆ ಎಷ್ಟು ನೀಟಾಗಿ ಓಪನ್ ಆಗಿ ಯಾವ ರೀತಿ ಒಂದಷ್ಟು ಮಾತುಕತೆಗಳು ನಡೆದಿದೆ ಅಂತ ನೋಡಿದ್ರಲ್ಲ. ಇದು ನಾನು ಮಾತಾಡಿದ್ದು, ನಾನು ಊಹೆ ಮಾಡ್ಕೊಂಡು ಮಾತಾಡ್ತಿರೋದಲ್ಲ. ಆ ಭಾಗದ ಜನ, ಅಲ್ಲಿರ್ತಕ್ಕಂಥ ಜನ, ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ಜನ, ಸೌಜನ್ಯಾಳಿಗೆ ಸಂಬಂಧಪಟ್ಟಂಥ ಜನರು ಅವರೇ ಕೊಟ್ಟಂಥ ಸ್ಟೇಟ್ಮೆಂಟ್ಗಳನ್ನ ನಾನು ತೊಗೊಂಡು ಬಂದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗ ನೀವು ಕ್ಲಿಯರ್ ಕಟ್ಟಾಗಿ, ನನಗಂತೂ 100% ನಂಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋಯ್ತು. ಸೌಜನ್ಯ ಕೊಂದಿದ್ದು, ಸೌಜನ್ಯ ಆ ಒಂದು ಪ್ರಕರಣ ನಡೆದಿದ್ದು, ಸೌಜನ್ಯ ಮೇಲೆ ಅಟ್ಯಾಕ್ ಮಾಡಿದ್ದು, ಅತ್ಯಾಚಾರ ಮಾಡಿ ಕೊಂದಿದ್ದು ಅದೇ ಒಂದು ಕುಟುಂಬ ಅಂತ ನಾನು ನಂಬಿದ್ದೀನಿ. ನನಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಯಿತು. ಇನ್ನು ನಾನು ಜನರಿಗೆ ನಂಬಿಸುವಂಥ ಪ್ರಯತ್ನ ಯಾಕೆ ಅಂತಂದರೆ, ಆ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಮನ್ನು ನಂಬಿಸ್ಬೇಕು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಪ್ರೂಫ್ ಮೂಲಕ ತೊಗೊಂಡು ಬಂದು ನಿಮ್ಮ ಮುಂದೆ ಇಟ್ಟು ನಿಮಗೆ ಆ ಒಂದು ವಿಷಯದ ಬಗ್ಗೆ ನಾನು ತಿಳಿಸೋ ಪ್ರಯತ್ನ ಮಾಡಿದೆ. ಈಗ ಕಿರಿಕೀರ್ತಿ ಅವರು ಹೇಳ್ತಾ ಇದ್ರಲ್ವಾ, ಸೌಜನ್ಯ ಅವರು ಪರವಾಗಿ ಅದು ಮಾಡಿದ್ರು ಇದು ಮಾಡಿದ್ರು, ಪೊಲೀಸ್ನವ್ರು ಹಂಗೆ ತನಿಖೆ ಮಾಡಿದ್ರು ಹಿಂಗೆ ತನಿಖೆ ಮಾಡಿದ್ರು, ಏನು ಬದನೆಕಾಯಿ ಮಾಡಿದ್ದಾರೆ, ಏನು ಲೌಡ ಮಾಡಿದ್ದಾರೆ. ಇವಾಗ ಒಂದು ವಿಡಿಯೋ ನೋಡಿ, ಇದನ್ನು ತಗೊಂಡೋಗಿ ಫಸ್ಟ್ ಈ ಒಂದು ವಿಡಿಯೋನ ಕರೆಕ್ಟಾಗಿ ಕಟ್ ಮಾಡಿ, ಇಡೀ ವಿಡಿಯೋ ನೀವು ಇಡೀ ನನ್ನ ಈಗ ಮಾಡ್ತಕ್ಕಂಥ ಇಷ್ಟು ವಿಡಿಯೋನ ನೀವು ಸೆಂಡ್ ಮಾಡೋದು ಬೇಡ. ಈ ಒಂದು ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಆ ಒಂದು ಪೋರ್ಷನ್ ಇದೆಯಲ್ಲ, ಸೌಜನ್ಯ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ ಮಾತಾಡಿರ್ತಕ್ಕಂಥ ಆ ಒಂದು ವಿಡಿಯೋ ಕ್ಲಿಪ್ನ ಕಟ್ ಮಾಡಿ ಮೊದಲು ಕಿರಿಕ್ ಕೀರ್ತಿ ಅವ್ರಿಗೆ INSTAGRAMಲ್ಲೋ ಯೂಟ್ಯೂಬಲ್ಲೋ ನೀವು ಅದನ್ನ ಶೇರ್ ಮಾಡಿ ಅವ್ರಿಗೆ ಹೆಂಗೆ ಕ್ಲಾಸ್ ತೊಗೋಬೇಕು ಹಂಗೆ ತೊಗೊಳ್ಳಿ. ಇವ್ರುಗಳಿಗೆ ಇವ್ರ ಮನೆ ಹೆಣ್ಮಕ್ಳಿಗಾದರೆ ಮಾತ್ರ ಇವರು ಕರೆಕ್ಟಾಗಿ ಅಪೋಸ್ ಮಾಡೋದು. ಕಂಡೋರ್ ಮನೆ ಹೆಣ್ಮಕ್ಳು ಅಂದರೆ ಇದೇ ರೀತಿ ಲೇಜಿ, ಯಾರು ಯಾರು ಜಾಸ್ತಿ ಕೊಡ್ತಾರೋ ಆ ಕಡೆಗೆ ಮಾತಾಡೋದು. ಇದನ್ನು ಕಳಿಸಿ, ಈ ಒಂದು ವಿಡಿಯೋನ ಕಳಿಸಿ. ಈ ಒಂದು ವಿಡಿಯೋ ನೋಡಿದ ಮೇಲೆ ಕೂಡ ಆ ವ್ಯಕ್ತಿ ಬದಲಾಗಲಿಲ್ಲ ಅಂದರೆ ನೀವು ಬರೆದಿಟ್ಕೊಳ್ಳಿ, ನೀವು ನೆನ್ಪಿಟ್ಕೊಳ್ಳಿ, ಆ ವ್ಯಕ್ತಿ ನಾಲ್ಗೆಗೆ ಅಗ್ಗಿಯಕ್ಕಾಗದೇ ಇರೋಷ್ಟು ಲಂಚ ತಿಂದಿದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೊಂಬಿಡಿ ಅಷ್ಟೇ. ಇದಂತೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಈ ಒಂದು ವಿಡಿಯೋ ನೋಡಿದ ಮೇಲೆ ಯಾರ್ಯಾರಿಗೆ ಸೌಜನ್ಯ ಕೊಲೆ ವಿಷಯದಲ್ಲಿ ಡೌಟ್ಸ್ ಇರುತ್ತೆ, ಸಮೀರ್ ವಿಡಿಯೋ ನೋಡಿದ ಮೇಲೆ ಕೂಡ ಯಾರೋ ಮೂರನೇ ವ್ಯಕ್ತಿ ಮಾತಾಡ್ದ ಅನ್ನೋ ಒಂದು ಡೌಟ್ಸ್ ಇರುತ್ತೆ. ಈಗ ನಾನು ಪ್ಲೇ ಮಾಡಿದಂಥ ವಿಡಿಯೋ, ಈ ಒಂದು ವಿಡಿಯೋದಲ್ಲಿ ತೋರಿಸಿದಂಥ ವಿಡಿಯೋ ಯಾರೋ ಮೂರನೇ ವ್ಯಕ್ತಿ ಮಾತಾಡಿದ್ದಲ್ಲ, ಆ ಟೈಮಲ್ಲಿ ಇದ್ದಂಥ ವ್ಯಕ್ತಿ ಆ ಒಂದು ಕುಟುಂಬಕ್ಕೆ, ಸೌಜನ್ಯ ಕುಟುಂಬಕ್ಕೆ ತುಂಬ ಅಟ್ಯಾಚ್ ಆಗಿರ್ತಕ್ಕಂಥ ವ್ಯಕ್ತಿ, ತುಂಬ ಮುಖ್ಯವಾದಂಥ ವ್ಯಕ್ತಿ, ಆ ಕುಟುಂಬದಲ್ಲಿ ಒಬ್ಬ ಆಗಿರ್ತಕ್ಕಂಥ ವ್ಯಕ್ತಿ ಮಾತಾಡಿದಂಥ ಮಾತುಗಳನ್ನ ನಾನು ತೊಗೊಂಡು ಬಂದು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ನಿಮ್ಮ ಫ್ಯಾಮಿಲಿಯವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸುತ್ತಮುತ್ತಲ ಜನರಿಗೆ, ಒಂದು ಪ್ರಪಂಚಕ್ಕೆ ಯಾರ್ಯಾರಿಗೆ 1% ಡೌಟ್ ಇತ್ತಲ್ಲ, ಆ ಡೌಟ್ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಸೌಜನ್ಯ ಕುಟುಂಬದಲ್ಲಿ, ಸೌಜನ್ಯ ಒಂದು ಕೇಸಲ್ಲಿ ಈ ಒಂದು ಅತ್ಯಾಚಾರ ಮಾಡಿ ಸೌಜನ್ಯ ಕೊಂದಿದ್ದು ಯಾರು ಅಂತ ಇಡೀ ಪ್ರಪಂಚಕ್ಕೆ 100% ಗೊತ್ತಾಗಲಿ ಅಂತ ನಾನು ಅನ್ಕೊಂತೀನಿ. ಯಾಕಂದರೆ ಸಮೀರ್ ಹೇಳಿದ್ಮೇಲೆ ಆಲ್ರೆಡಿ 99% ಎಲ್ಲರಿಗೂ ಗೊತ್ತಾಗಿದೆ. 1% ಡೌಟ್ ಇರುತ್ತೆ. ಅವರ ಫ್ಯಾಮಿಲಿ ರಿಲೇಟೆಡ್ ಯಾರಾದರೂ ಹೇಳಿದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಈಗ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ ಮಾತಾಡಿರ್ತಕ್ಕಂಥ ಈ ಒಂದು ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡಿ. ಸೌಜನ್ಯ ಕೊಂದಿದ್ದು ಯಾರು ಅಂತ ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಕೇಳ್ಕೊತೀನಿ. ಅದೇ ನನ್ನ ಒಂದು ಉದ್ದೇಶ ಆಗಿತ್ತು. ನನ್ನ ಒಂದು ಉದ್ದೇಶ ಅದೇನೆ. ನನಗೆ ಯಾರ ಮೇಲೂ ಕೂಡ ನನಗೆ ಕೋಪ ಇಲ್ಲ, ಸಿಟ್ಟಿಲ್ಲ, ಯಾರನ್ನೋ ನಾನು ದೂಷಿಸಿ ಮಾತಾಡ್ತಾ ಇಲ್ಲ. ನನ್ನ ಒಂದು ಉದ್ದೇಶ ಜಸ್ಟಿಸ್ ಫಾರ್ ಸೌಜನ್ಯ. ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಅಷ್ಟೊಂದು ಕ್ರೂರವಾಗಿ ಕೊಂದಿರ್ತಕ್ಕಂಥ, ಅಷ್ಟೊಂದು ಕ್ರೂರವಾಗಿ ಅತ್ಯಾಚಾರ ಮಾಡಿ ಮಣ್ಣು ತುಂಬಿ ಕೊಂದಿರ್ತಕ್ಕಂಥ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಅದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ನಾನು ಪದೇ ಪದೇ ಮಾತಾಡ್ತಾ ಇರೋದು. ದಯವಿಟ್ಟು ಸೌಜನ್ಯ ಫೈಲ್ಸ್ ಈ ಒಂದು ವಿಡಿಯೋನ ನೀವು ಯಾವುದನ್ನು ಶೇರ್ ಮಾಡದೆ ಹೋದ್ರೂ ಪರವಾಗಿಲ್ಲ, ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಚಾರ್ಜ್ ತಗೊಂಡ ಮೇಲೆ ಏನು ಪ್ರೋಸೆಸ್ ನಡೆದಿದೆ ಯೋಗೇಶ್ ನಾಯ್ಕಿಗೆ ಅರಿವೇ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಅದನ್ನ ನೆಕ್ಸ್ಟ್ ಅನ್ನೋದು. ಅಂಡ್ ಮಳೆ ವಿಪರೀತ ಬಂದು ಅಲ್ಲಿ ಸಿಕ್ಕಿರುವಂತಹ FSLಗೆ ಬೇಕಾದಂತಹ ಏನೇನು ಇದಿತ್ತು ಎಲ್ಲ ಕಲೆಕ್ಟ್ ಮಾಡಿದ್ರು. ಅದು ಮಳೆಗೆ ಒಣಗಿಸ್ಲಿಕ್ಕೆ 3 ದಿನ ಬೆಳ್ತಂಗಡಿಯಲ್ಲಿ ಮಳೆ ನಿಂತಿಲ್ಲ. ಆ ತರಹದ ಮಳೆ, ಆ ತರಹದ ಮಳೆ. And one more thing I tell you.
Quarter ಮೂತಿಗೆ ಹಂಗೆ ರುಂಡ ಹಾರಿ ಪಾಕಿಸ್ತಾನದೊಳಗೆ ಹೋಗಿ ಬಿಟ್ಬಿಡ್ಬೇಕು ರುಂಡ.